ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ತುಂಬಾ ನೋಟಿಫಿಕೇಶನ್ಸ್ ಆಗಿದೆ, ತುಂಬಾ ವಿಷಯಗಳನ್ನ ಹೇಳೋಕಿದೆ, ಸುಮಾರು ಡೇಟ್ ಎಕ್ಸ್ಟೆಂಡ್ ಆಗಿದೆ, ಮತ್ತೆ ಹಲವಾರು ವಿಷಯಗಳು ಹೊರ ಬಂದಿದೆ. ಸೊ ಅವೆಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋನ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ತೆಗೆದುಕೊ ಬಂದಿದ್ದೀನಿ. ಸೊ ಈಗ ಡಿಸೆಂಬರ್ 2025ನೇ ತನಕ ಯಾವ್ಯಾವ ನೋಟಿಫಿಕೇಶನ್ಸ್ ಇದೆ, ಇನ್ನೂ ಅವಕಾಶ ಯಾವ್ದ್ಯಾವ್ದಕ್ಕಿದೆ, ಮತ್ತೆ ಇನ್ನೂ ಯಾವ್ದು ಹೊಸ ಅಧಿಸೂಚನೆ ಆಗಿದೆ, ರಿಸಲ್ಟ್ ಯಾವ್ದ್ರದ್ದು ಬಂದಿದೆ, ಎಕ್ಸಾಮ್ ಡೇಟ್ ಯಾವ್ದ್ರದ್ದು ಬಂದಿದೆ, ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ railways NTPC graduate level ಇದೆಯಲ್ಲ, ಸೊ ಅದರ ಲಾಸ್ಟ್ ಡೇಟ್ ಮುಗ್ದೋಗಿದೆ ಅಂತ ಸುಮಾರು ಜನ ಅನ್ಕೊಂಡಿದ್ದೀರಿ. ಸೊ ಪದವಿ ಮಟ್ಟದ್ದು ಗ್ರಾಜುಯೇಟ್ ಲೆವೆಲ್ ಎಕ್ಸಾಮ್ಗೆ ಡೇಟ್ ಇನ್ನು, ಅಂದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಡೇಟ್ ಇನ್ನೂ ಕೂಡ ಅವಕಾಶ ಇದೆ. ಸೊ ಅದರ ಎಕ್ಸ್ಟೆಂಟ್ ಬಗ್ಗೆ ನಾನು ನಿಮಗೆ ಮಾತಾಡ್ತೀನಿ. ಜೊತೆಗೆ NTPC under graduate level ನಾನು ಇದಕ್ಕೂ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದಕ್ಕೆ ಕೂಡ ಇನ್ನೂ ಅರ್ಜಿ ತುಂಬಲಿಕ್ಕೆ ಅವಕಾಶ ಇದೆ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಗ್ರಾಜುಯೇಟ್ ಲೆವೆಲ್ ಆಗಿರ್ಬೋದು, ಅಂಡರ್ ಗ್ರಾಜುಯೇಟ್ ಲೆವೆಲ್ ಆಗಿರ್ಬೋದು, ಎರಡಕ್ಕೂ ಕೂಡ ಅರ್ಜಿ ಸ್ಟಿಲ್ ಓಪನ್ ಇದೆ, ಅಪ್ಲೈ ಮಾಡ್ಬೋದು. ಹಾಗೇನೆ railway group D exam ಸುಮಾರು ಜನ ನವೆಂಬರ್ 8ಕ್ಕಿತ್ತು, ಸುಪ್ರೀಂ ಕೋರ್ಟಿಂದ ಸ್ಟೇ ಬಂದಿತ್ತು, ಎಕ್ಸಾಮ್ ಜನವರಿ ಫೆಬ್ರವರಿ ಅಂತಿದ್ರು, ಬಟ್ ಎಕ್ಸಾಮ್ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಸುಮಾರು ಜನಕ್ಕೆ ಆಲ್ರೆಡಿ ಸಿಟಿ ಇಂಟಿಮೇಷನ್ ಕೂಡ ಬಂದ್ಬಿಟ್ಟಿದೆ. 27 ನವೆಂಬರ್ ಇಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಗ್ರೂಪ್ ಡಿ ಎಕ್ಸಾಮ್ ಬಗ್ಗೆ railways. ಸೊ ಇದಿಷ್ಟು railways ಎಕ್ಸಾಮ್ ಬಗ್ಗೆ. ಆದ್ರೆ ಇನ್ನು ನಮ್ಮ ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆಗೆ ಸಂಬಂಧಪಟ್ಟಂತ shimul ಏನಿದೆ, ಹಾಲಿನ ಒಂದು ಸಹಕಾರ ಇದು ಗುಂಪು, ಅದರ ಒಂದು ಅಧಿಸೂಚನೆ ಆಗಿದೆ. ಸೊ ಯಾವ್ಯಾವ ಪೋಸ್ಟ್ ಇದೆ ಅಂತ ನೋಡೋಣ. ಜೊತೆಗೆ KE ಅವ್ರು ಏನ್ ಮಾಡಿದ್ದಾರೆ, ಇತ್ತೀಚೆಗೆ ಅಷ್ಟೇ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿದು ಅದಕ್ಕೆ ಅರ್ಜಿಗೆ ಅಧಿಸೂಚನೆಗೆ ತುಂಬಿಟ್ಟು ಅರ್ಜಿಯನ್ನು ವಿಸ್ತರಿಸಿದ್ರು. ಈಗ ಇನ್ನೊಂದು ಬ್ಯಾಂಗ್ಳೂರ್ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಒಂದಿಷ್ಟು ಹೊಸ ಅಧಿಸೂಚನೆಯನ್ನ ಮಾಡಿ ಅದಕ್ಕೂ ಕೂಡ ಇದಕ್ಕೆ ಮತ್ತೆ ವಿಸ್ತಾರ ಮಾಡಿದ್ದಾರೆ. 25ನೇ ತಾರೀಕು ತನಕ ಲಾಸ್ಟ್ ಡೇ ಇದೆ, ಅದ್ರ ಬಗ್ಗೆನೂ ಕೂಡ ನೋಡೋಣ. ಹಾಗೆ KE exam ಬಗ್ಗೆನೇ ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ ಟೈಮ್ ಟೇಬಲ್ ಕೂಡ ಹೊರ ತಂದಿದ್ದಾರೆ. ಸೊ ಇವೆಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ railwaysಗೆ ಸಂಬಂಧಪಟ್ಟಂತೆ ನಾನು ಈ ವಿಡಿಯೋ ರೆಕಾರ್ಡ್ ಮಾಡುವಂತಹ ವೇಳೆಗೆ ಆಲ್ರೆಡಿ 2024ನೇ ಸಾಲಿನ under graduate level NTPC ಏನಿತ್ತು ಅದರ ರಿಸಲ್ಟ್ ಹೊರ ಬಂದಿದೆ. ಸೊ ಬಟ್ ಈ ವರ್ಷದ 2025ನೇ ಸಾಲಿನ NTPC ಪದವಿ ಮಟ್ಟ, NTPC ಪದವಿ ಪೂರ್ವ ಮಟ್ಟ, ಅಂದರೆ ಇದು 5810 ಹುದ್ದೆ, ಇದು 3058 ಹುದ್ದೆ, ಇವೆರಡೂ ಕೂಡ ವಿಡಿಯೋ ಮಾಡಿದ್ದೀನಿ ನಮ್ಮದೇ ಯೂಟ್ಯೂಬ್ ಚಾನಲಲ್ಲಿ, ನೀವು ನೋಡ್ಬೋದು. ಆ ಅಧಿಸೂಚನೆ ಇತ್ತಲ್ವಾ, ಆ ಅಧಿಸೂಚನೆ ಸ್ಟಿಲ್ ಇನ್ನೂ ಅಪ್ಲಿಕೇಶನ್ ಡೇಟ್ ಇದೆ. ಇದು ಅಧಿಕೃತವಾದ ಏನು ಡೇಟ್ ಎಕ್ಸ್ಟೆಂಡ್ ಆಗಿರುವಂತಹ ಒಂದು ಅಧಿಸೂಚನೆ ನೀವು ನೋಡ್ಬೋದು. ಮೊದಲು 22 ನವೆಂಬರ್ಗೆ ಅರ್ಜಿ ಮುಗೀತಾ ಇತ್ತು, ಈಗ 29 ನವೆಂಬರ್ಗೆ ಅರ್ಜಿ ಮುಗಿಯುತ್ತೆ. ಸೊ ಇನ್ನೂ ಅವಕಾಶ ಇದೆ, ಯಾರು ತುಂಬಿಲ್ಲ ದಯವಿಟ್ಟು ಗ್ರಾಜುಯೇಟ್ ಲೆವೆಲ್ NTPC ಒಳ್ಳೊಳ್ಳೆ ಪೋಸ್ಟ್ಗಳಿದಾವೆ, 5810 ಹುದ್ದೆಗಳಿದಾವೆ. ಸೊ ಎಲ್ಲರೂ ಕೂಡ ಇದಕ್ಕೆ ಅರ್ಜಿ ತುಂಬಿ ಅಂತ ಹೇಳ್ಬಿಟ್ಟು. ಇನ್ನು ನಾನು ನಿಮಗೆ ಹೇಳ್ದಂಗೆ ಅಂಡರ್ ಗ್ರಾಜುಯೇಟ್ ಲೆವೆಲ್ ಕೂಡ ವಿಡಿಯೋದಲ್ಲೇ ಹೇಳಿದ್ದೀನಿ, 27 ನವೆಂಬರ್ ತನಕ ಕೊನೆ ಅವಕಾಶ ಇದೆ. ಇನ್ನು railways ಗ್ರೂಪ್ ಡಿಗೆ ಸಂಬಂಧಪಟ್ಟಂತೆ ಸ್ನೇಹಿತರೆ, 27 ನವೆಂಬರಿಂದ 16 ಜನವರಿ ತನಕ ಎಕ್ಸಾಮ್ ಡೇಟನ್ನು ಕೊಟ್ಟಿದ್ದಾರೆ. ಪ್ರತಿದಿನ ಎಕ್ಸಾಮ್ಸ್ ಇರುತ್ತೆ. ಯಾಕಂದರೆ 1 ಕೋಟಿ 8 ಲಕ್ಷ ಅರ್ಜಿ ಬಿದ್ದಿರೋದು ಈ ಒಂದು ರೈಲ್ವೆ ಗ್ರೂಪ್ ಡಿ ಎಕ್ಸಾಮ್ಸ್ಗೆ. ಸೊ ನಿಮಗೂ ಕೂಡ ಸಿಟಿ ಇಂಟಿಮೇಷನ್ 10 ದಿನದ ಮುಂಚೆ ಬರುತ್ತೆ. ಸೊ ಫ್ರೀಕ್ವೆಂಟ್ ಆಗಿ ಮೇಲ್ ಮತ್ತು ಮೆಸೇಜನ್ನು ಚೆಕ್ ಮಾಡ್ಕೊಳ್ತಾ ಇರಿ ಅಂತ ಹೇಳ್ತಾ, ಇನ್ನು ಸ್ನೇಹಿತರೆ ಶಿಮುಲ್ ನೋಟಿಫಿಕೇಶನ್ ಬಗ್ಗೆ ನೋಡೋಣ. ಸೊ ಸ್ನೇಹಿತರೆ, ಇದೊಂದು ಸಹಕಾರ ಸ್ನೇಹಿತರೆ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘದ ಒಕ್ಕೂಟ ಸ್ನೇಹಿತರೆ ಇದು. ಸೊ ಇದರಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಕರೆದಿದ್ದಾರೆ. ಸೊ ಸಹಾಯಕ ವ್ಯವಸ್ಥಾಪಕರು 17 ಹುದ್ದೆಗಳಿದಾವೆ. ಎಷ್ಟೆಷ್ಟು ವಿಂಗಡಣೆ ಅಂತ ಮೊದಲೇ ಕೊಟ್ಬಿಟ್ಟಿದ್ದಾರೆ. ಸೊ ಇದರಲ್ಲಿ ವಿದ್ಯಾರ್ಹತೆಯನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಇದಕ್ಕೆ ಕಾನೂನಿಂದ ಸ್ಥಾಪಿತ ವಿಶ್ವವಿದ್ಯಾಲಯದಲ್ಲಿ ಪಶುವೈದ್ಯಕೀಯ ವಿಜ್ಞಾನದಲ್ಲಿ ಮತ್ತು ಅಂದ್ರೆ ಅನಿಮಲ್ ಹಸ್ಬೆಂಡರಿ ಅಥವಾ ವೆಟರ್ನರಿಯಲ್ಲಿ ನೀವು ಡಿಗ್ರಿಯನ್ನ ಪಡ್ಕೊಂಡಿರ್ಬೇಕಾಗತ್ತೆ. ಸೊ ಅವರು ಈ ಸಹಾಯಕ ವ್ಯವಸ್ಥಾಪಕರ ಹುದ್ದೆಗೆ ಅರ್ಜಿಯನ್ನು ತುಂಬೋದು. ಇನ್ನು ಸಹಾಯಕ ವ್ಯವಸ್ಥಾಪಕರು ಆಡಳಿತಕ್ಕೆ ಸಂಬಂಧಪಟ್ಟಂತೆ ನೀವು ಸಂಪನ್ಮೂಲ ವಿಷಯದಲ್ಲಿ ಅಂದ್ರೆ ಮಾನವ ಸಂಪನ್ಮೂಲ, ಹ್ಯೂಮನ್ ರಿಸೋರ್ಸಸ್ ಅಂತ ಏನ್ ಕರಿತೀವಲ್ವಾ, HR ನಲ್ಲಿ 2 ವರ್ಷದ ಪೂರ್ಣಾವಧಿ ಜೊತೆಗೆ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಆಡಳಿತ ನಿರ್ವಹಣೆ 3 ವರ್ಷ ಸೇವಾ ಅನುಭವವನ್ನು ಕೂಡ ಕೇಳಿದ್ದಾರೆ. ಇನ್ನು ಸ್ನೇಹಿತರೆ, ಮ್ಯಾನೇಜರ್ F&F ಅಂತ ಕರಿತೀವಿ. ಇದು ಕೃಷಿ ವಿಜ್ಞಾನ BSc agriculture ಓದೋರು ಏನ್ ಮಾಡ್ಬೇಕು ಸರ್ ಅಂತ ಕೇಳಿದ್ರು ಇದಕ್ಕೆ ಅಪ್ಲೈ ಮಾಡಿ. ಹಾಗೆ ಸಿಸ್ಟಮ್ ಆಫೀಸರ್ ಅಂತ ಕರಿತೀವಿ, BE computer science ಅಥವಾ ಇನ್ಫಾರ್ಮೇಶನ್ ಸೈನ್ಸ್ ಓದೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಇನ್ನು ಮಾರುಕಟ್ಟೆ ಅಧಿಕಾರಿ ಯಾರು BCom, BSc, BBM ಓದಿದ್ದೀರಾ ಅವ್ರಿಗೆ ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿ 3 ವರ್ಷ ಎಕ್ಸ್ಪೀರಿಯನ್ಸ್ ಇದ್ರೆ ಅವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಇನ್ನು ತಾಂತ್ರಿಕ ಅಧಿಕಾರಿ ಇಂಜಿನಿಯರ್, ಸೊ BE mechanical ಅನ್ನು ಪಡ್ಕೊಂಡಿರ್ಬೇಕು. ಹಾಗೆ ನೋಡಿ electrical and electronics BE electronics ಅನ್ನ ಓದ್ಕೊಂಡು ತಗೊಂಡಿರ್ಬೇಕು. ಆದ್ರೆ ನಿಮ್ಗೆ ನೋಡಿ ಒಂದು ವಿಷಯ ಹೇಳ್ತೀನಿ, ಒಂದೇ ಹುದ್ದೆ ಇರುವಂಥದ್ದು, ಅದು ಪ್ರವರ್ಗ 1ಕ್ಕೆ ಕೊಟ್ಟಿದ್ದಾರೆ, ಅಂದ್ರೆ ಕೆಟಗರಿ 1ಕ್ಕೆ ಕೊಟ್ಟಿದ್ದಾರೆ. ಸೊ ಕೆಟಗರಿ 1 ಇರೋರು ಮಾತ್ರ ಅದಕ್ಕೆ ಅಪ್ಲೈ ಮಾಡಿದ್ರೆ ಬೆಟರ್. ಯಾಕಂದ್ರೆ ನೀವು SC ಆಗಿದ್ರು ಕೂಡ ಜನರಲ್ಲಿ ಯಾವುದೇ ಪೋಸ್ಟ್ ಇಲ್ಲ. ಸೊ ಹಾಗಾಗಿ ನಿಮ್ಗೆ ಜನರಲ್ ತೊಗೊಳೋದಿಲ್ಲ, ನಿಮ್ಮ ಕೆಟಗರಿಯಲ್ಲೇ ತಗೊಳ್ತಾರೆ. ಸೊ ಹಾಗಾಗಿ ಕೆಟಗರಿ 1 ಇರೋರು ಮಾತ್ರ ಅಪ್ಲೈ ಮಾಡಿದ್ರೆ ಸೂಕ್ತ. ಸೊ ಅದೇ ಥರ ಹುದ್ದೆಗಳನ್ನು ನೋಡ್ಕೊಂಡು ನೀವು ಅರ್ಜಿ ತುಂಬಿದ್ರೆ ಬೆಟರ್ ಇರುತ್ತೆ. ಅದೇ ಥರ ಕೆಮಿಸ್ಟ್ರಿ ಇದೆ, ಮೈಕ್ರೋಬಯಾಲಜಿ ಇದೆ, DT ಇದೆ, ಕೆಮಿಸ್ಟ್ರಿ ಅಗೇನ್, ಮತ್ತೆ ಆಡಳಿತ ಸಹಾಯಕ ದರ್ಜೆ. ಸರ್ ಎಲ್ಲರಿಗೂ ಬರೋ ಥರದ್ದು ಯಾವುದಿದೆ ಪೋಸ್ಟು ಅಂತಂದ್ರೆ ಶಿಮುಲ್ನಲ್ಲಿ ನೋಡಿ, ಡಿಗ್ರಿ ಹೊಂದಿರಬೇಕು, ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಆಡಳಿತ ಸಹಾಯಕ ದರ್ಜೆ 2 ಅಂತ 17 ಹುದ್ದೆ ಇರುವಂಥದ್ದು. ಇನ್ನು ಲೆಕ್ಕ ಸಹಾಯಕ ದರ್ಜೆ 2 ಅಂತ ಇದು ಕೂಡ 12 ಹುದ್ದೆ ಇರುವಂಥದ್ದು. ಇದಕ್ಕೆ ಟ್ಯಾಲಿ ಸರ್ಟಿಫಿಕೇಟ್ ಮತ್ತೆ ಕಂಪ್ಯೂಟರ್ ಸಾಕ್ಷರತಾ ಸರ್ಟಿಫಿಕೇಟ್ ಅನ್ನ ಇರಬೇಕು. ಇನ್ನು ಮಾರುಕಟ್ಟೆ ಸಹಾಯಕ ದರ್ಜೆ 2 10 ಹುದ್ದೆಗಳಿದಾವೆ. ಇದು ಕೂಡ BBM, BSc, BCom ಓದ್ಕೊಂಡು ಕಂಪ್ಯೂಟರ್ ಜ್ಞಾನ ಹೊಂದಿದ್ರೆ ಅಪ್ಲೈ ಮಾಡ್ಬೋದು. ಸೊ ಸ್ನೇಹಿತರೆ, ಇದು ನಿಮ್ಮ ಊರಿನಲ್ಲೇ ಇರುತ್ತೆ, ಶಿಮುಲ್ ಆಗಿರೋದ್ರಿಂದ. ಸೊ ಇದಕ್ಕೆ ಅಪ್ಲೈ ಮಾಡಿದ್ರೆ ಬೆಟರ್. ಸೊ ಎಲ್ಲ ಥರ ಪೋಸ್ಟ್ಗಳು ಇದೆ. ITI ಮಾಡಿದವ್ರಿಗೆ ಸಹ ಪೋಸ್ಟ್ ಇದೆ ನೋಡಿ, ಬಾಯ್ಲರ್ ಅಟೆಂಡೆಂಟ್ ಇದೆ, ಫಿಟ್ಟರ್ ಇದೆ, ವೆಲ್ಡರ್ ಇದೆ. ಸೊ ಎಲ್ಲರಿಗೂ ಕೂಡ ಇದೆ. ಸೊ ಎಕ್ಸಾಮ್ ಫೀಸ್ ಬಂದು SC ST ಅವರಿಗೆ ಮತ್ತು ಹಾಗೆ ಕೆಟಗರಿ 1 ಅವರಿಗೆ 500 ರೂಪಾಯಿ ಇದೆ. ಇನ್ನು ಬೇರೆ ಎಲ್ಲರಿಗೂ ಕೂಡ 1000 ರೂಪಾಯಿ ಇರುವಂಥದ್ದು. ಸೊ ಶಿಮುಲ್ ಅವರಿಗೆ ನೀವು ಏನು ಈ ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಇದಕ್ಕೆ ಅರ್ಜಿ ಹಾಕಿ ಅಂತ ಹೇಳ್ತಾ, ಇನ್ನು KA ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಸ್ನೇಹಿತರೆ, ನಾನು ಹೇಳ್ದಂಗೆ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಖಾಲಿ ಇರುವಂಥ ಪೋಸ್ಟ್ಗಳಿಗೆ ಕರೆದಿದ್ದಾರೆ. ಸೊ ಹಾಗಾಗಿ ಅಪ್ಲಿಕೇಶನ್ ಡೇಟನ್ನು 25 ನವೆಂಬರ್ ತನಕ ವಿಸ್ತಾರ ಮಾಡಿರುವಂಥದ್ದು. ಸೊ ಯಾವ್ಯಾವ ಪೋಸ್ಟ್ ಇದೆ ಸರ್ ಈಗ ಹೊಸದಾಗಿ ಕರೆದಿರೋದ್ರಲ್ಲಿ ಅಂದರೆ ನೋಡಿ, AE civil ಇದೆ ಗ್ರೂಪ್ ಬಿ ಪೋಸ್ಟು, AE electrical ಇದೆ ಗ್ರೂಪ್ ಬಿ ಪೋಸ್ಟು, AE mechanical ಇದೆ ಗ್ರೂಪ್ ಬಿ ಪೋಸ್ಟು, ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್ ಕಂಪ್ಯೂಟರ್ ಸೈನ್ಸ್ ಇದೆ ಗ್ರೂಪ್ ಬಿ ಪೋಸ್ಟು. ಇನ್ನು ಇದಿಷ್ಟು AEಗಳಾದರೆ JEಗಳು ಕೂಡ ಇದೆ ನೋಡಿ, JE civil, JE electrical, JE mechanical, ಇದು ಡಿಪ್ಲೊಮಾ ಓದೋರಿಗೆ ಆಗಿರುತ್ತೆ. ಇನ್ನು ಸಹಾಯಕ, ಕಿರಿಯ ಸಹಾಯಕ, ಅಸಿಸ್ಟೆಂಟ್, ಜೂನಿಯರ್ ಅಸಿಸ್ಟೆಂಟ್, ಮಾಪನ ಓದುಗ ಮತ್ತು ಎರಡನೇ ದರ್ಜೆಯ ಉಗ್ರಾಣ ಪಾಲಕ ಅಂತ ಹೇಳ್ಬಿಟ್ಟು. ಸರ್ ನಮಗೆ ಯಾವ್ದು ಬರುತ್ತೆ ಸರ್ ಅಂತ ಅನ್ನೋದಾದ್ರೆ ಇಲ್ಲಿ ನಾನು ನಿಮಗೆ ವಿತ್ ಕ್ವಾಲಿಫಿಕೇಶನ್ಸ್ ಹೇಳ್ತಾ ಹೋಗ್ತೀನಿ ನೋಡಿ. ಅಗೇನ್ AEಗೆಲ್ಲ ನಿಮಗೆ ಇಂಜಿನಿಯರಿಂಗ್ ಆಗಿರ್ಬೇಕು ರೀ, ಆಗ ಸೊ ಅದೊಂದು ಮಿನಿಮಮ್ 6 months duration ಕೋರ್ಸನ್ನು ಕಂಪ್ಯೂಟರ್ ಬೇಸಿಕ್ಸ್ ಕೂಡ ಆಗಿರಬೇಕು. ಸೊ ಇಲ್ಲಿ ನಿಮಗೆ ಗಮನಿಸಿ, ಇಲ್ಲೇನಂತ ಕೇಳ್ತಿದ್ದಾರೆ ಅಂದರೆ ಕಂಪ್ಯೂಟರ್ ಬೇಸಿಕ್ ಸರ್ಟಿಫಿಕೇಟನ್ನು ಕೇಳ್ತಿದ್ದಾರೆ. ಐದರ್ 6 months R 1 ಇಯರ್ದು ಕೇಳ್ತಾರೆ. ಸರ್ ನಾವು ಓದಿರೋದೇ ಇಂಜಿನಿಯರಿಂಗು, ನಾವು ಕೂಡ ಮಾಡಬೇಕಾಗತ್ತೆ ಅಂದರೆ ಸೊ ಲಾಸ್ಟಿಗೆ ಅವರು ಕ್ಲಾರಿಟಿ ಕೊಟ್ಬಿಟ್ಟಿದ್ದಾರೆ. ಸೊ ಏನಂತಂತಂದರೆ ನೀವೇನಾದರೂ BCA ಅಥವಾ ಕಂಪ್ಯೂಟರ್ ಸೈನ್ಸ್ ಆ ಥರ ಡಿಗ್ರಿಯನ್ನು ನೀವು ಓದಿದ್ರಿ ಅಂದರೆ ನಿಮಗೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ ಅಂತ ಕೂಡ ಕೆಳಗಡೆ ಕೊಟ್ಟಿದ್ದಾರೆ. ಸೊ ನಾನು ಸಾಮಾನ್ಯವಾಗಿ ಎಲ್ರಿಗೂ ಬರೋ ಥರದ್ದು ನೋಡಿ, ಆ degree in arts, commerce, science, recognised university, 1 year duration of computer course. ನೀವೇನಾದರೂ BCA ಓದಿದ್ರೆ ಅಥವಾ ಒಂದು ವರ್ಷದ ಕಂಪ್ಯೂಟರ್ ಕೋರ್ಸ್ ಮಾಡಿದ್ರೆ ನಂತರದಲ್ಲಿ ನೀವು ಸಹಾಯಕ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ಅದೇ ಥರ PUC ಆಗಿ ಕಂಪ್ಯೂಟರ್ 1 ಇಯರ್ ಕಂಪ್ಯೂಟರ್ ಕೋರ್ಸ್ ಮಾಡಿದರೆ ಕಿರಿಯ ಸಹಾಯಕಕ್ಕೆ ಅಪ್ಲೈ ಮಾಡ್ಬೋದು. ಇನ್ನು PUC ಓದ್ಬಿಟ್ಟು 6 ತಿಂಗಳ ಕಂಪ್ಯೂಟರ್ ಕೋರ್ಸ್ ಮಾಡಿದರೆ ಮಾಪನ ಓದುಗ ಅನ್ನೋ ಒಂದು ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ಇನ್ನು ಉಗ್ರಾಣ ಪಾಲಕಗೂ ಕೂಡ ಅಪ್ಲೈ ಮಾಡ್ಬೋದು. ಸೊ ಜಸ್ಟ್ ಕರೆಕ್ಟಾಗಿ ನೋಡ್ಕೊಳ್ಳಿ, ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಬೇಕು, ಇಲ್ಲ ಅಂದರೆ ನೀವು ಐದರ್ ಆ ಕಂಪ್ಯೂಟರ್ ರಿಲೇಟೆಡ್ ಕೋರ್ಸ್ ಅನ್ನಾದರೂ ಮಾಡಿರಬೇಕು. ಸೊ ಮಾಡಿದರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ, ಇನ್ನು ಇದಕ್ಕೆ ಅಗೇನ್ 17ನೇ ತಾರೀಕಿಂದ ಅವಕಾಶ ಕೊಟ್ಟಿದ್ದಾರೆ, 25 ನವೆಂಬರ್ ತನಕ ಅವಕಾಶ ಇದೆ. ಸೊ ಎಲ್ಲರೂ ಕೂಡ ತುಂಬಿ. ಸೊ ಅಗೇನ್ ಸೇಮ್ ಫೀಸೇ ಇದೆ, ಅದೇ ಅಪ್ಲಿಕೇಶನಲ್ಲಿ ತುಂಬೋದ್ರಿಂದ ಹೆಚ್ಚುವರಿ ಪೋಸ್ಟಿಗೆ 100-100 ರೂಪಾಯಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ ಅಷ್ಟೇ. ಇನ್ನು ಈಗ ಎಕ್ಸಾಮ್ ಸಿಲೆಬಸನ್ನು ನೀವು ನೋಡೋದಾದ್ರೆ ಸೇಮ್ ಇಟ್ಟಿದ್ದಾರೆ, ಬಟ್ ಇಂಜಿನಿಯರ್ ಪೋಸ್ಟಿಗೆಲ್ಲ ಒಂದು GK paper 300 ಮಾರ್ಕ್ಸಿಗೆ, ನಿರ್ದಿಷ್ಟ ಪತ್ರಿಕೆ 300 ಮಾರ್ಕ್ಸಿಗೆ. ನಿರ್ದಿಷ್ಟ ಪತ್ರಿಕೆ ಸಿಲೆಬಸ್ ಅನ್ನ ವೆಬ್ಸೈಟ್ನಲ್ಲಿ ಒಂದೊಂದಾಗಿ ಹಾಕ್ತಾ ಇದ್ದಾರೆ, ಸೊ ಅದನ್ನು ಗಮನಿಸಿ. ಹಾಗೇನೆ ಜೂನಿಯರ್ ಇಂಜಿನಿಯರ್ ಪೋಸ್ಟ್ ಇದು ಡಿಪ್ಲೊಮಾ ಮಾಡಿದವರಿಗೆ, ಇವರು ಕೂಡ ನೋಡಿ ಒಂದು GK paper, ಇನ್ನೊಂದು 100 ಮಾರ್ಕಿಗೆ ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಇನ್ನು ಬೇರೆ ಮಾಪನ ಓದುಗ, ಕಿರಿಯ ಸಹಾಯಕರಿಗೆಲ್ಲ ನಾರ್ಮಲ್ ಗ್ರೂಪ್ ಸಿ ಸಿಲೆಬಸ್ ಇಟ್ಟಿದ್ದಾರೆ, ಒಂದು GK paper, ಇನ್ನೊಂದು ಕಮ್ಯುನಿಕೇಶನ್ ಪೇಪರ್ ಇಟ್ಟಿರುವಂಥದ್ದು. ಈಗ ತುಂಬ ಬಹಳ ಪ್ರಮುಖ ಎಕ್ಸಾಮ್ ಟೈಮ್ ಟೇಬಲ್ ಬಂದಿರುವಂಥದ್ದು. ಸೊ ಎಕ್ಸಾಮ್ ಟೈಮ್ ಟೇಬಲ್ ನೋಡಿ, 10 ಜನವರಿ. ಸೊ ಸ್ನೇಹಿತರೆ, ಈ ವಿಡಿಯೋ ರೆಕಾರ್ಡ್ ಮಾಡೋ ಹೊತ್ತಿಗೆ ಅಂದರೆ 21 ನವೆಂಬರ್ನ ಹೊತ್ತಿಗೆ 50 ದಿನಗಳಷ್ಟೇ ಇರುವಂಥದ್ದು ಪರೀಕ್ಷೆಗೆ. ಸೊ ಸ್ನೇಹಿತರೆ, ಸುಮಾರು ಜನ ಕೇಳ್ತಾರೆ ಸರ್ ಹೆಂಗೆ ಓದೋದು, ಏನು ಓದಬೇಕು, ಯಾಕೆ ಓದಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ನಿಮಗೆ ಇದಕ್ಕೆ ಸ್ಪೆಸಿಫಿಕ್ ಆಗಿ ಸ್ಟ್ರಾಟಜಿ ವಿಡಿಯೋನ ಮುಂದಿನ ದಿನಗಳಲ್ಲಿ ತಗೊಬರ್ತೀನಿ. ಸೊ ಎಕ್ಸಾಮ್ ಟೈಮ್ ಟೇಬಲ್ನ ನೋಡ್ಕೊಳ್ಳಿ. ಸೊ 10 ಜನವರಿ 2026ಕ್ಕೆ ಈ ಯಾವ್ಯಾವ ಡಿಪಾರ್ಟ್ಮೆಂಟ್ಗಳಿದಾವೆ ಅವೆಲ್ಲದರಲ್ಲಿ ಈ ಪೋಸ್ಟು ಕಿರಿಯ ಪೋಸ್ಟ್ಗಳಿದಾವಲ್ವಾ, ಅದರದ್ದು ನಿರ್ದಿಷ್ಟ ಪತ್ರಿಕೆ ಇದೆ. ಸೊ 10ನೇ ತಾರೀಕು. ಇನ್ನು 11ನೇ ತಾರೀಕು ಆಲ್ಮೋಸ್ಟ್ ಸುಮಾರು ಜನ ಇದಕ್ಕೆ ಹಾಕಿರ್ತೀರಾ. ಅವತ್ತಿನ ದಿನ ಬೆಳಗ್ಗೆ 10:30ರಿಂದ 12:30 ತನಕ GK paper ಇರುವಂಥದ್ದು. ಇವೆಲ್ಲ ಪೋಸ್ಟ್ಗಳಿಗೂ ಸೇಮ್ ಪೇಪರ್.
ಇದು 11ನೇ ತಾರೀಕು ಭಾನುವಾರನೇ ಮಧ್ಯಾಹ್ನ 2:30ರಿಂದ 4:30 ಕಮ್ಯುನಿಕೇಷನ್ ಪೇಪರ್ ಇರುವಂಥದ್ದು ಈ ಎಲ್ಲ ಪೋಸ್ಟ್ಗಳಿಗೆ. ಅದೇ ಥರ 25 ಜನವರಿಗೆ ಈ ಎಲ್ಲ ಪೋಸ್ಟ್ಗಳಿಗೆ ಸಾಮಾನ್ಯ ಜ್ಞಾನ ಮತ್ತು ಕಮ್ಯುನಿಕೇಷನ್ ಪೇಪರ್ ಇರುವಂಥದ್ದು. ಸೊ ಈ ರೀತಿ ಇರುವಂಥದ್ದು ಸ್ನೇಹಿತರೆ. ಸೊ ಆಲ್ರೆಡಿ ಎಕ್ಸಾಮ್ ಡೇಟ್ ಬಂದಾಗ ಹೋಗಿದೆ. ಸೊ ಇನ್ನೂ ತಡ ಮಾಡಬೇಡಿ. ಸೊ ಇದು ಈ ವಿಡಿಯೋದಲ್ಲಿ ನಾನು ಹೇಳಿರೋ ಥರ railways ಯಾರ್ಯಾರು ಅರ್ಜಿ ಹಾಕಿಲ್ಲ ಹಾಕಿ, ಜೊತೆಗೆ ಬೇರೆ ಯಾವ್ಯಾವ BMRCL ಇದೆ, shimul ಇದೆ, ಸೊ ಯಾವ್ದಾವ್ದು ನಿಮಗೆ ಬರುತ್ತೆ ಎಲ್ಲದಕ್ಕೂ ಕೂಡ ಅರ್ಜಿ ಹಾಕಿ, ಹಾಗೆ KA ಎಕ್ಸಾಮ್ಗೆ ಸೂಕ್ತ ರೀತಿಯಲ್ಲಿ ತಯಾರು ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಸ್ಟ್ರಾಟಜಿ ಜೊತೆಗೆ ಯಾವ ರೀತಿ ಓದಬೇಕು ಅನ್ನೋದನ್ನು ತೆಗೆದುಕೊಬರ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.